Hello everyone, welcome to my channel. ನಾನು ಶ್ರುತಿ. ದೋಸೆಗೆ ಆಲೂಗೆಡ್ಡೆ ಕರಿ ಮಾಡೋಣ ಅಂತ ನಾನಿಲ್ಲಿ ಆಲೂಗೆಡ್ಡೆನ ಚೆನ್ನಾಗಿ ತೊಳೆದು ಅರ್ಧ ಅರ್ಧ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಈ ಆಲೂಗೆಡ್ಡೆ ಈರುಳ್ಳಿ ಪಲ್ಯ ಕಾಮನ್ ಆಗೋಯ್ತು ದೋಸೆಗೆ, ಹಾಗಾಗಿ ಕರಿ ಮಾಡೋಣ ಅಂತ. ನಮ್ಮ ಯಜಮಾನ್ರಿಗೆ ಆಲೂಗೆಡ್ಡೆ ಅಂದರೆ ಇಷ್ಟ. ಆಲೂಗೆಡ್ಡೆ ಪಲ್ಯ ಮಾಡಿಕೊಟ್ರು ತಿಂತಾರೆ. ಆಲೂ ಫ್ರೈ, ಆಲೂವಿಂದ ನೀವು ಏನೇ ಸ್ನ್ಯಾಕ್ಸ್ ಅಥವಾ ಸೈಡ್ ಡಿಶ್ ಮಾಡಿಕೊಟ್ರು ಅವ್ರಿಗೆ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಇವತ್ತು ದೋಸೆಗೆ ಆಲೂ ಕರಿ ಮಾಡೋಣ ಅಂತ ಆಲೂಗೆಡ್ಡೆನ ಬೇಯಕ್ಕೆ ಇಡ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿ. ಸೊ ಒಂದು ಕಡೆ ಆಲೂಗೆಡ್ಡೆ ಬೇಯಕ್ಕೆ ಇಡ್ತಾ ಇದ್ದೀನಿ, ಇನ್ನೊಂದು ಕಡೆ ಒಂದು ಪಾತ್ರೆಯಲ್ಲಿ ನೀರನ್ನ ಕಾಯಕ್ಕೆ ಇಟ್ಟಿದ್ದೀನಿ. ಯಾಕೆ ಅಂತೀರಾ ನೋಡಿ, ಇದಕ್ಕೋಸ್ಕರ ಗೋಬಿ ತಗೊಂಡಿದ್ದೀನಿ. ಮಧ್ಯಾಹ್ನದ ಊಟಕ್ಕೆ ಗೋಬಿ paratha ಮಾಡೋಣ ಅಂತ. ಅಂದರೆ ಡೈರೆಕ್ಟಾಗಿ ಹಾಕೋಕ್ಕಾಗಲ್ವಲ್ಲ, ಸೊ ಗೋಬಿನ ನಾವು ಬಿಸಿನೀರು, ಅರಿಶಿಣ, ಉಪ್ಪು ಸೊ ಅದರಲ್ಲಿ ಹಾಕಿ ಏನಾದರೂ ಹುಳ ಇದ್ದರೆ ಅದು ಹೋಗಲಿ ಅಂತ. ಹಾಗಾಗಿ ನಾನಿಲ್ಲಿ ಗೋಬಿನ ಸಣ್ಣ ಸಣ್ಣ ಈ ಥರ ಫ್ಲೋರೆಟ್ಸ್ ತೆಕ್ಕೊಳ್ತಾ ಇದ್ದೀನಿ. ಸೊ ಈ ಗೋಬಿ ಹೆಚ್ಚಬೇಕಾದ್ರೆ ತುಂಬ ಹುಷಾರಾಗಿರ್ಬೇಕು. ಹುಳಗಳು ನೋಡಿ, ಇಲ್ಲೊಂದು ಹುಳ ನನಗೆ ಸಿಕ್ತು, ಸ್ವಲ್ಪ ಲೈಟ್ ಬ್ಲೂ ಕಲರ್ ಇದೆ. ಸೊ ಹುಷಾರು ನೋಡಿಕೊಂಡು ಉಪಯೋಗಿಸಿ ಗೋಬಿ ಮಾಡಬೇಕಾದ್ರೆ. ನಂಗೆ ಇದೇ ಫಸ್ಟ್ ಟೈಮ್ ಈ ಥರ ಗೋಬಿಲಿ ಹುಳ ಕಾಣಿಸಿದ್ದು, ಶಾಕ್ ಆಯಿತು. ನಿಮಗೂ ಈ ಥರ ಅನುಭವ ಆಗಿದ್ರೆ ತಿಳಿಸಿ. ಗೋಬಿ ತುಂಬಾ ಟೇಸ್ಟಿಯಾಗಿರುತ್ತೆ ಅಲ್ವಾ? ಸೊ ನನಗೆ ಗೋಬಿ ಇಷ್ಟ, ನಮ್ಮ ಮನೆಯವ್ರಿಗೆ ಆಲೂ ಇಷ್ಟ. ಸೊ ಯಾವಾಗಲೂ ನಾನು ಆಲೂ ಗೋಬಿ ಸಬ್ಜಿ ಮಾಡ್ತಾ ಇರ್ತೀನಿ. ಸೂಪರ್ ಕಾಂಬಿನೇಷನ್, ಏನಂತೀರಾ? ಅದಕ್ಕೆ ಬಟಾಣಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಿ ನೀರು ನೋಡಿ, ಅರಿಶಿಣ ಉಪ್ಪು ಹಾಕಿ ಬಿಸಿ ನೀರು ರೆಡಿ ಇದೆ. ಅದಕ್ಕೆ ಗೋಬಿ ಫ್ಲೋರೆಟ್ಸ್ನ ಹಾಕಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಡ್ತೀನಿ. ಸ್ವಲ್ಪ ಅದು ನೀರು ಬೆಚ್ಚಗಾಗೋಷ್ಟು ಬಿಟ್ಟರೆ ಸಾಕಲ್ವ. ಅದನ್ನು ಆ ಕಡೆ ಇಟ್ಟು ನೋಡಿ, ಹಾಲು ಬಂದಿದೆ, ಹಾಲನ್ನ ಕಾಯಕ್ಕೆ ಇಡ್ತಾ ಇದ್ದೀನಿ. ಈ ಥರ ನಾನು ಹಾಲು ಕಟ್ ಮಾಡ್ತಾ ಇದ್ದೀನಲ್ಲ, ಹೀಗೆ ಮಾಡೋದು ರಾಂಗ್ ಅಂತೆ. ಸೊ ಅದನ್ನು ನಾನು ನೆಕ್ಸ್ಟ್ ಟೈಮಿಂದ ಕರೆಕ್ಟಾಗಿ ಹೇಗೆ ಅಂತ ನೋಡಿ ಫಾಲೋ ಮಾಡ್ತೀನಿ. ಹಾಲನ್ನ ಕಾಯಕ್ಕೆ ಇಟ್ಟು ಅದು ಕಾಯಕ್ಕೆ ಸ್ವಲ್ಪ ಟೈಮ್ ಬೇಕಲ್ಲ, ಕಾಯ್ತಾ ಇರಲಿ. ಈಗ ನಾನು ಮೊಸರನ್ನು ಒಂದು ಪಾತ್ರೆಗೆ ಹಾಕುತ್ತಾ ಇದ್ದೀನಿ. ಈ ಗೋಬಿ paratha ಅಂದರೆ ಅದು ಕಾಂಬಿನೇಷನ್ ಜೊತೆಗೆ ಮೊಸರಿದ್ರೆ ಚಂದ ಅಲ್ವಾ? ಸೊ ಮೊಸರು ನೋಡಿ ಈ ಥರ ಇರುತ್ತೆ ಪ್ಯಾಕೆಟಲ್ಲಿ. ಅದನ್ನು ಹೀಗೆ ಒಂಥರ ದೋಸೆ ಹಿಟ್ಟಿನ ಥರ ಮಾಡ್ಕೊಂಡಿದ್ದೀನಿ. ಇದನ್ನು ಮುಚ್ಚಿಟ್ಟು ಈಗ ಇಲ್ಲೇನೋ ಆರ್ಡ್ರ್ ಮಾಡಿದ್ದೀನಿ, ಬಂದಿದೆ, ನೋಡೋಣ ಏನು ಅಂತ. ಓ, ಇದು ಕಾಂಗ್ರೆಸ್ ಕಡಲೆ ಬೀಜ ಸ್ನ್ಯಾಕ್ಸ್, ಇದು ಶುಂಠಿ, ಸಕ್ಕರೆ. ಓ, ಈ ಶುಂಠಿ ಬಗ್ಗೆ ನಾನು ನಿಮಗೆ ಹೇಳಬೇಕು. ಇದು ಮಾವಿನಕಾಯಿ ಶುಂಠಿ ಅಂತ. ಚಟ್ನಿ ಹಾಕಿದರೆ ನಿಮಗೆ ಮಾವಿನಕಾಯಿ ಚಟ್ನಿನೇ ಅಂತ ಅನಿಸುತ್ತೆ. ಮಾವು ಸೀಸನ್ ಇಲ್ಲದೆ ಇದ್ದಾಗ ಇದನ್ನು ಉಪಯೋಗಿಸ್ಕೋಬೋದು, ಚೆನ್ನಾಗಿರುತ್ತೆ. ಗೊತ್ತೇ ಆಗಲ್ಲ ನಿಮಗೆ ಅದು ಮಾವಿನಕಾಯಿ ಶುಂಠಿ ಹಾಕಿದ್ವಿ ಅಂತ. ಆಲೂಗೆಡ್ಡೆ ಬೆಂದಿದೆ. ಈಗ ನಾನು ಆಲೂಗೆಡ್ಡೆ ಸಿಪ್ಪೆನ ತೆಗೆದಿಟ್ಕೊಳ್ತಾ ಇದ್ದೀನಿ.
ಸೊ ನೀವು ಒಂದ್ಸತಿ ಆ ಮಾವಿನಕಾಯಿ ಶುಂಠಿ ಉಪಯೋಗಿಸಿ, ಮಾವಿನಕಾಯಿ ಸೀಸನ್ ಇಲ್ಲದೆ ಇದ್ದಾಗ ನೋಡಿ ಟೇಸ್ಟ್ ಹೇಗಿತ್ತು ಅಂತ. ಮತ್ತು ಮನೆಯವರಿಗೂ ಅದು ಗೊತ್ತೇ ಆಗಲ್ಲ ಮಾವಿನಕಾಯಿದ ಇದು ಮಾವಿನ ಶುಂಠಿದ ಅಂತ. ಸೊ ನಾನಿಲ್ಲಿ ಕರಿಗೆ ಕರಿಬೇವಿನ ಸೊಪ್ಪು, ಹಸಿಮೆಣಸಿನಕಾಯಿನ ಹೆಚ್ಚಿ ಟೊಮೆಟೊನ ಹೆಚ್ಕೊಂಡಿದ್ದೀನಿ, ಹಾಗೆ ಈರುಳ್ಳಿನೂ ಹೆಚ್ಕೊಳ್ತಾ ಇದ್ದೀನಿ. ಈ ಕರಿನ ನೀವು ಒನ್ ಪಾಟ್ ಕರಿ ಥರನೂ ಮಾಡ್ಬೋದು, ಆದರೆ ನಾನಿಲ್ಲಿ ಆಲೂಗಡ್ಡೆನ ಸಪ್ರೇಟಾಗಿ ಬೇಯಿಸ್ಕೊಂಡು ಆಮೇಲೆ ಇಲ್ಲಿ ಬಾಣಲೆಯಲ್ಲಿ ಮಾಡೋಣ ಅಂತ. ಸೊ ಎಣ್ಣೆನ ಹಾಕ್ತಾಯಿದ್ದೀನಿ. ಸೊ ಎಣ್ಣೆ ಕಾದ್ಮೇಲೆ ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ಜೀರಿಗೆ, ಜೀರಿಗೆ ಫ್ರೈ ಆದಮೇಲೆ ಇಲ್ಲ ಹೆಚ್ಚಿಟ್ಕೊಂಡಿದ್ದೀನಲ್ಲ ಹಸಿಮೆಣಸಿನಕಾಯಿ, ಕರಿಬೇವು ಹಾಕಿ ಫ್ರೈ ಮಾಡಿ ಆಮೇಲೆ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಟೊಮೆಟೊ ಸ್ವಲ್ಪ ಮೆತ್ತಗಾಗಬೇಕು. ಅಷ್ಟರೊಳಗೆ ನಾನಿಲ್ಲಿ ಗೋಬಿನ ಬಿಸಿನೀರಲ್ಲಿ ಹಾಕಿಟ್ಟಿದ್ನಲ್ಲ ಅದನ್ನು ನೋಡ್ತಾ ಇದ್ದೀನಿ. ಮತ್ತು ಹುಳ ಏನಾದ್ರು ಬಂದರೆ ಅಂತ ಭಯ, ಹಾಗೆ ಅದನ್ನು ನೋಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ನಾನು ಪೊಟ್ಯಾಟೊ ಕರಿಗೆ ಮಸಾಲೆನ ರುಬ್ಕೊಳ್ಳೋಕ್ಕೆ ನೋಡಿ ಏನೇನು ತೊಗೊಂಡಿದ್ದೀನಿ ಅಂತ. ಕಾಯಿ, ಹುರ್ಗಡ್ಲೆ, ಗೋಡಂಬಿ, ಸೋಂಪು, ಶುಂಠಿ, ಬೆಳ್ಳುಳ್ಳಿ. ಸೊ ಇಷ್ಟನ್ನು ಹಾಕಿ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಟೊಮ್ಯಾಟೊ ಬೆಂದಿದೆ, ಅದಕ್ಕೆ ನಾನು ಈ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಸೊ ಗೋಡಂಬಿ ಹಾಕಿರೋದ್ರಿಂದ ನಿಮಗೆ ಥಿಕ್ನೆಸ್ ತುಂಬಾ ಚೆನ್ನಾಗಿ ಬರುತ್ತೆ, ಕ್ರೀಮಿ ಟೆಕ್ಸ್ಚರ್ ಬರುತ್ತೆ. ಸೊ ಇಲ್ಲಿ ಅದು ಬೇಯೋಷ್ಟೊತ್ತಿಗೆ ನಾನಿಲ್ಲಿ ಗೋಬಿನ ಸಣ್ಣ ಸಣ್ಣದಾಗಿ ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ಅದು ಆ ಕಡೆನೂ ಒಂದ್ಸತಿ ನೋಡ್ತಾ ಇದ್ದೀನಿ, ಮಿಕ್ಸ್ ಮಾಡ್ತಾ ಇದ್ದೀನಿ. ಅಷ್ಟೊತ್ತಿಗೆ ಇಲ್ಲಿ ಗೋಬಿನೂ ಚಾಪ್ ಮಾಡ್ಕೊಂಡಿದ್ದು ಮುಗೀತು. ಇಷ್ಟು ಸಣ್ಣದಾಗಿ ಹೆಚ್ಕೊಂಡ್ರೆ ಸಾಕಾಗುತ್ತೆ. ಕಡೆ ಕರಿ ಕುದೀತಾ ಇದೆ, ನಾನು ಅರಿಶಿನ ಹಾಕೋತಾ ಇದ್ದೀನಿ, ಹಾಗೆ ಕಾಶ್ಮೀರಿ ಚಿಲ್ಲಿ ಪೌಡರ್ನ ಹಾಕ್ತಾ ಇದ್ದೀನಿ, ಆಮೇಲೆ ಕೊರಿಯಾಂಡರ್ ಪೌಡರ್ನ ಹಾಕ್ತಾ ಇದ್ದೀನಿ, ಕೊನೆಯಲ್ಲಿ ಸ್ವಲ್ಪ ಜೀರಿಗೆ ಪುಡಿನ ಹಾಕ್ತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಒಂದು ಕುದಿ ಬರಬೇಕು. ನೋಡಿ ಬಣ್ಣ ಎಷ್ಟು ಚೇಂಜ್ ಆಗಿದೆ, ಹಾಗೆ ಥಿಕ್ನೆಸ್ ಅಷ್ಟೇ ಎಷ್ಟು ಚೆನ್ನಾಗಿದೆ. ಈಗ ಈ ಬೇಯಿಸಿ ಸಿಪ್ಪೆ ತೆಗೆದಿರೋಂಥ ಆಲೂಗೆಡ್ಡೆನ ಹಾಕಿ ಒಂದ್ಸತಿ ಮಿಕ್ಸ್ ಮಾಡಿ ಇದು ಸ್ವಲ್ಪ ಬೇಯಬೇಕು. ಹಾಗೆ ಕೊನೆಯಲ್ಲಿ ಸಣ್ಣದಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪು ಹಾಕಿದರೆ ನಮ್ಮ ಕರಿ ರೆಡಿಯಾಗಿರುತ್ತೆ. ಈಗ ಈ ಕರಿಗೆ ಕಾಂಬಿನೇಷನ್ ದೋಸೆ ಅಲ್ಲ ಅಲ್ಲ ದೋಸೆಗೆ ಕಾಂಬಿನೇಷನ್ ಕರಿ ಅಲ್ವಾ. ಸೊ ನಾನು ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ, ನೀವು ಒಂದ್ಸತಿ ಟ್ರೈ ಮಾಡಿ. ಈಗ ದೋಸೆ ಕರಿ ಆಯಿತು. ನಾನಿಲ್ಲಿ ಗೋಬಿ paratha ಮಾಡ್ಕೊಳ್ಳೋದಕ್ಕೆ paratha ಸ್ಟಫಿಂಗ್ಗೆ ಒಂದು ಬಾಣಲೆಯಲ್ಲಿ ಎಣ್ಣೆನ ಕಾಯಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ನಾವು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಗೋಬಿನ ಹಾಕ್ತಾ ಇದ್ದೀನಿ. ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಅರಿಶಿಣ, ಖಾರದ ಪುಡಿ, ಕೊತ್ತಂಬರಿ ಪುಡಿ, ಹಾಗೆ ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಸ್ವಲ್ಪ ಬೇಯಬೇಕು. ಒಂದು ಲಿಡ್ನ ಮುಚ್ಚಿಡಿ. ಸೊ ಐದು ನಿಮಿಷ ಆದಮೇಲೆ ರೆಡಿ ಆಗಿರುತ್ತೆ. ಈಗ paratha ಮಾಡ್ಕೊಳ್ಳೋದಕ್ಕೋಸ್ಕರ ನಾನಿಲ್ಲಿ ಗೋಧಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಒಂದ್ಸತಿ ನಾದಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಂಡು ಸೊ ಚಪಾತಿ ಥರ ಲಟ್ಟಿಸ್ಬೇಕು. ಯೂಶ್ವಲಿ paratha ನ ಹೇಗೆ ಮಾಡ್ತಾರೆ ಅಂದರೆ, ಒಂದು ಈ ಥರ ಉಂಡೆ ತೊಗೊಂಡು ಲಟ್ಟಿಸಿ ಅದರಲ್ಲಿ ಸ್ಟಫಿಂಗ್ನ ಹಾಕಿ ಅದನ್ನು ಲಟ್ಟಿಸ್ತಾರೆ. ಅದರಲ್ಲಿ ಏನಾಗುತ್ತೆ ಅಂದರೆ ಸ್ಟಫಿಂಗ್ ಆಚೆ ಬರುತ್ತೆ, ಅದು ಸರಿ ಹೋಗಲ್ಲ. ಅದಕ್ಕೆ ನಾನೇನು ಮಾಡ್ತಿದ್ದೀನಿ ಅಂದರೆ ಎರಡು ಸಣ್ಣ ಸಣ್ಣ ಚಪಾತಿಗಳ ಥರ ಲಟ್ಟಿಸ್ಕೊಳ್ತಾ ಇದ್ದೀನಿ. ಅದನ್ನು ಲಟ್ಟಿಸ್ಕೊಂಡು ಒಂದ್ರ ಮೇಲೆ ಈ ಥರ ಸ್ಟಫಿಂಗ್ನ ಫುಲ್ ಹರಡ್ತೀನಿ. ಅದು ಎಷ್ಟು ಅಗಲ ಇದೆಯೋ ಅಷ್ಟು ಸ್ವಲ್ಪ ಮಾರ್ಜಿನ್ ಬಿಟ್ಕೊಂಡು ಈ ಥರ ಸ್ಟಫಿಂಗ್ನ ಹರಡ್ಕೊಂಡು ಇನ್ನೊಂದು ಚಪಾತಿನ ಈ ಥರ ಮಾಡಿ ಜಾಯಿನ್ ಮಾಡ್ತಾ ಇದ್ದೀನಿ. ಇದೇನು ಬಿಚ್ ಬಿಚ್ಕೊಳ್ಳಲ್ಲ, ಸರಿಯಾಗಿ ಅಂಟಿಸ್ಬೇಕು. ಆಮೇಲೆ ಸೈಡಲ್ಲಿ ಸ್ವಲ್ಪ ಈ ಥರ ಮಾಡಿಕೊಂಡು ಲಟ್ಟಿಸ್ಕೊಂಡ್ರೆ ನೋಡಿ ರೆಡಿಯಾಗಿರುತ್ತೆ. ಇದನ್ನು ನಾನು ಬೇಯಿಸ್ಕೊತಾ ಇದ್ದೀನಿ. ಇದು ಎರಡು ಚಪಾತಿ ಇರೋದ್ರಿಂದ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಸ್ವಲ್ಪ ದಪ್ಪ ಇರುತ್ತಲ್ಲ paratha, ಯಾವಾಗಲೂ ದಪ್ಪನೇ ಇರುತ್ತಲ್ಲ. ಸೊ ಇದಕ್ಕೆ ಬೆಣ್ಣೆನ ಹಾಕಿ ಬೇಯಿಸಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಎಣ್ಣೆಗಿಂತ. ಹಾಗಾಗಿ ನಾನಿಲ್ಲಿ ಅಮೂಲ್ ಬಟರ್ನ ತೊಗೊಂಡಿದ್ದೀನಿ. ಸೊ ಎರಡು ಕಡೆನೂ ನಾನು ಚೆನ್ನಾಗಿ ಬೇಯಿಸ್ಕೊತೀನಿ. ಈ ಮೆಥಡಲ್ಲಿ ಮಾಡೋ paratha ನೇ ಈಸಿ ಅನ್ನಿಸ್ತು. ಸೊ ನೀವು ಇದೇ ಥರ ಮಾಡ್ತೀರಾ ಅಂದರೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ನೋಡಿ paratha ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಸೊ ಇದಕ್ಕೆ ಕಾಂಬಿನೇಷನ್ ಬೆಣ್ಣೆ ಹಾಗೆ ಮೊಸರು, ಉಪ್ಪಿನಕಾಯಿ paratha is ready to eat. ಊಟ ಆಯಿತು. ಈಗ ನಾನು ನನ್ನ ಮಗ ರೀಲ್ಸ್ ಮಾಡ್ತಾ ಇದ್ದೀವಿ. ಸಂಜೆ ಆಗಿದೆ, ಮತ್ತೆ ಕಿಚನಿಗೆ ಬಂದಿದ್ದೀನಿ ಒಂದು ಸ್ನ್ಯಾಕ್ಸ್ನ ಮಾಡೋಣ ಅಂತ. ನೋಡಿ ಒಂದು ಪಾತ್ರೆಯನ್ನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ, ಅದಕ್ಕೆ ಎಣ್ಣೆನ ಹಾಕ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ಬೆಳ್ಳುಳ್ಳಿಯನ್ನು ಜಜ್ಕೊಳ್ತಾ ಇದ್ದೀನಿ ಸಿಪ್ಪೆ ಸಮೇತ. ನಾನು churmuri ಮಾಡೋಣ ಅಂತ ಫಸ್ಟ್ ಖಾರ ಮಂಡಕ್ಕಿ ಮಾಡೋಕ್ಕೆ ಒಗ್ಗರಣೆಗೆ ಇಲ್ಲಿ ಕರಿಬೇವು ಹಾಗೆ ಬೆಳ್ಳುಳ್ಳಿಯನ್ನು ತರಿತರಿಯಾಗಿ ಕುಟ್ಟಿಟ್ಕೊಂಡಿದ್ದೀನಿ. ಹಾಗೆ ಎಣ್ಣೆ ಕಾದಿದೆ, ಸಾಸಿವೆ ಹಾಕಿ ಕರಿಬೇವು ಹಾಕಿ ಹಾಗೆ ಇಲ್ಲಿ ಕುಟ್ಟಿಟ್ಟಿರುವಂಥ ಬೆಳ್ಳುಳ್ಳಿನ ಹಾಕಿ ಒಂದ್ಸತಿ ಚೆನ್ನಾಗಿ ಬಾಡಿಸ್ಬೇಕು. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಹಾಗೆ ಅರಿಶಿನ ಹಾಕ್ತಾ ಇದ್ದೀನಿ. ಹಾಗೆ ಖಾರಕ್ಕೆ ಖಾರದ ಪುಡಿನ ಹಾಕಿ ಒಂದ್ಸತಿ ಮಿಕ್ಸ್ ಮಾಡಿ. ಇದು ಜಾಸ್ತಿ ಬೇಯಬಾರ್ದು. ಈಗ ಮಂಡಕ್ಕಿನ ಹಾಕ್ತಾಯಿದ್ದೀನಿ. ಮಂಡಕ್ಕಿ ಅಥವಾ ಕಡಲೆಪುರಿ ಅಂತ ಏನಂತೀವಿ ಅದನ್ನು ಹಾಕ್ತಾಯಿದ್ದೀನಿ. ಈ ಈ ದಪ್ಪ ಮಂಡಕ್ಕಿ ಬರುತ್ತೆ ನೋಡಿ, ಉಪ್ಪು ಹಾಕಿರ್ತಾರಲ್ಲ, ಅದು ಇದಕ್ಕೆ ಚೆನ್ನಾಗಿರುತ್ತೆ. ಜೊಳ್ಳು ಮಂಡಕ್ಕಿ ಅಷ್ಟು ಚೆನ್ನಾಗಿರಲ್ಲ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಇದಾದರೆ ಖಾರದ ಪುರಿ ಆಯಿತು. ನೆಕ್ಸ್ಟ್ ನಾನು churmuri ಮಾಡೋಣ ಅಂತ ಇಲ್ಲಿ ಈರುಳ್ಳಿ, ಟೊಮ್ಯಾಟೊ, ಕ್ಯಾರೆಟ್ ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆಹಣ್ಣನ್ನು ಇಟ್ಕೊಂಡಿದ್ದೀನಿ.
ಸೊ churmuri ಅಂದರೆ ನನಗೆ ನನ್ನ ಬಾಲ್ಯ ನೆನಪಾಗುತ್ತೆ. ನಾವು ಚಿಕ್ಕವರಿದ್ದಾಗ ಸ್ಕೂಲಿಂದ ಮನೆಗೆ ಹೋಗ್ತಾ ಈ ಇವಾಗ ಚಾಟ್ಸ್ ಗಾಡಿಗಳಿದೆಯಲ್ಲ, ಹಾಗೆ churmuri ಗಾಡಿಗಳು ಇರ್ತಾ ಇತ್ತು. ಅವರು churmuriನ ಮಾಡಿಕೊಡ್ತಾ ಇದ್ರು. ನಮಗಂತೂ churmuri ಅಂದರೆ ತುಂಬಾ ಖುಷಿ. ಎಷ್ಟು ಕೊಡ್ತಾಯಿದ್ರು ಒಂದು churmuri ಅಂದರೆ. ಅದಕ್ಕೆ ನಾವು ಮನೆಯಲ್ಲಿ ಮಾಡಿಸ್ಕೊಂಡು ತಿನ್ನೋಣ ಅಂತ ಮಂಡಕ್ಕಿ ತಂದರೆ ನಮ್ಗೆ ಅದೇ ಯೋಚನೆ, churmuri ಸಿಕ್ಕುತ್ತಾ ಅಂತ. ಅದೊಂಥರ ಚಂದ ಅಲ್ವಾ ಬಾಲ್ಯ. ಅದಕ್ಕೆ ನಾನು ಇಲ್ಲಿ ಮನೆಯಲ್ಲಿ ಮಾಡ್ತಾ ಇದ್ದೀನಿ. ನೋಡಿ, ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಟೊಮೆಟೊ, ಈರುಳ್ಳಿ, ಕ್ಯಾರೆಟ್, ಹಾಗೆ ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ನಿಂಬೆಹಣ್ಣು. ಸೊ ಹುಳಿ ನಿಮಗೆ ಎಷ್ಟು ಬೇಕೋ ಅಷ್ಟು. ಸೊ ಎಲ್ಲ ರೆಡಿಯಾಗಿದೆ. ಒಂದು ಮರ್ತೇ ಬಿಟ್ಟಿದ್ದೆ ನೋಡಿ, ಬೆಳಗ್ಗೆ ಕಾಂಗ್ರೆಸ್ ಕಡಲೆಬೀಜ ತರಿಸಿದ್ನಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ಕೆಲವರು ಸೇವ್ ಹಾಕ್ತಾರೆ, ಓಂ ಪುಡಿ ಅಂತಾರಲ್ಲ, ಪ್ಲೇನ್ ಸೇವ್, ಅದನ್ನು ಹಾಕೋಬಹುದು, ನಮ್ಮಿಷ್ಟ. ಈಗ ಇದೆಲ್ಲ ರೆಡಿಯಾಗಿದೆ. ನೆಕ್ಸ್ಟ್ ಈಗ churmuri ಮಾಡ್ತಾ ಇದ್ದೀನಿ. ಈಗ ನೋಡಿ, ಅದಕ್ಕೆ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ನಮಗೆ ಎಷ್ಟು ಮಂಡಕ್ಕಿ ಬೇಕೋ ಅಷ್ಟು ತೊಗೋಬೇಕಾಗುತ್ತೆ. ಅಷ್ಟು ಯೂಸ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಈರುಳ್ಳಿ, ಟೊಮೆಟೊ ಇದೆಲ್ಲ ಹಾಕಿರ್ತೀವಲ್ಲ, ಮೆತ್ತಗಾಗಿ ಹೋಗ್ಬಿಡುತ್ತೆ. ಸೊ ಆಯಾ ಟೈಮಿಗೆ ಎಷ್ಟೆಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತಿನ್ನಬೇಕು. ಹಾಗೆ ಇದು ಮಾಡಿ ಇಟ್ಕೊಂಡು ತಿಂತೀವಿ ಅಂತ ಹೋದರೆ ಮಂಡಕ್ಕಿ ಪೂರ್ತಿ ಮೆತ್ತಗಾಗೋಗ್ಬಿಟ್ಟಿರುತ್ತೆ. ಕೊನೆಯಲ್ಲಿ ನಿಂಬೆ ರಸನ ಹಾಕಿ ನೋಡಿ, ಈ ಥರ ಅವರು ಪಾತ್ರೆಯಲ್ಲಿ ಹಿಂಗೆ ಮಿಕ್ಸ್ ಮಾಡ್ತಾರಲ್ಲ, ಅದೇ ಒಂಥರ ಖುಷಿ ನಮಗೆ. ಸೊ ಟೇಸ್ಟ್ ನೋಡ್ತಾ ಇದ್ದೀನಿ, ಹ್ಞೂ ಚೆನ್ನಾಗಿದೆ. ಈಗ ಇದನ್ನು ಪ್ಲೇಟಿಗೆ ಹಾಕ್ಕೊಂಡು ತಿನ್ನೋದು ಒಂದೇ ಬಾಕಿ. ಸೂಪರ್ ಸ್ನ್ಯಾಕ್ಸ್ ಇದು, ಮನೆಯಲ್ಲಿ ನೀವು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮೆಲ್ಲರನ್ನ ನೆಕ್ಸ್ಟ್ ವ್ಲಾಗಲ್ಲಿ ಭೇಟಿ ಆಗ್ತೀನಿ. Until then, stay safe, see you, take care, have a good day, bye.